ಹುಬ್ಬಳ್ಳಿಯಲ್ಲಿ ಮತ್ತೆ ಚಿರತೆಯ ಹಾವಳಿ ಹೆಚ್ಚಾಗಿದ್ದು ಜನರು ಕಂಗಾಲಾಗಿದ್ದಾರೆ, ಆತಂಕದಲ್ಲಿದ್ದಾರೆ ಗ್ರಾಮಸ್ಥರೆಲ್ಲರೂ ಕೂಡ. ಮಲಕನಕೊಪ್ಪದಲ್ಲಿ ಚಿರತೆ ಸೆರೆಗೆ ಸಿಸಿಟಿವಿಗಳನ್ನ ಅಳವಡಿಕೆ ಮಾಡಲಾಗಿದೆ. ಚಿರತೆಯೊಂದಿಗೆ ಎರಡರಿಂದ ಮೂರು ಮರಿ ಚಿರತೆಗಳಿರುವ ಶಂಕೆ ಕೂಡ ವ್ಯಕ್ತವಾಗಿರುವಂಥದ್ದು. ಇನ್ನು ಬೋನನ್ನು ಕೂಡ ಇಡಲಾಗಿದೆ. ಬೋನಿನಲ್ಲಿ ನಾಯಿಯನ್ನ ಹಾಕಿ ಅದರ ಸುತ್ತಲೂ ಸಿಸಿಟಿವಿಯನ್ನ ಕೂಡ ಅಳವಡಿಕೆ ಮಾಡಲಾಗಿದೆ. ಚಿರತೆ ಸೆರೆಗೆ ಅನ್ನೋದರ ಕುರಿತಾಗಿ ಮಾಹಿತಿ ಕೂಡ ಇರುವಂಥದ್ದು ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ರೈತರ ಜಮೀನಿನಲ್ಲಿ ಚಿರತೆ ಬೇಟೆಗಾಗಿ ಅರಣ್ಯ ಇಲಾಖೆ ಈಗ ಕಾರ್ಯಾಚರಣೆಯನ್ನ ಮುಂದುವರಿಸಿದೆ. ಬೋನು ಹಾಗೂ ಸಿಸಿಟಿವಿ ಕ್ಯಾಮೆರಾವನ್ನ ತಡರಾತ್ರಿ ಅಳವಡಿಕೆ ಮಾಡಲಾಗಿದೆ. ಹಾಗೆ ಗುಡ್ಡದ ಬಳಿ ರೈತರ ಹೊಲದ ಮನೆಯ ಮುಂದೆ ನಾಯಿಯನ್ನ ಬೋನ್ನಲ್ಲಿ ಇಟ್ಟು ಈಗ ಚಿರತೆ ಸೆರೆಗೆ ಕಾರ್ಯಾಚರಣೆ ಕೂಡ ನಡೀತಾ ಇರುವಂಥದ್ದು. ಸ್ಥಳಕ್ಕೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಕೂಡ ಭೇಟಿಯನ್ನ ಕೊಟ್ಟಿದ್ದಾರೆ.
ನಮ್ಮ ಗ್ರಾಮದಲ್ಲಿ ಹೊಲದ ಕಡೆ ಅಂದರೆ ರೈತರು ಕೆಲಸ ಮಾಡತಕ್ಕಂಥ ಏರಿಯಾದಲ್ಲಿ ಚಿರತೆ ಕಾಣಿಸ್ಕೊಂಡಿದೆ. ಮೂರು ದಿನ ಆಯ್ತು. ಹೊಲಕ್ಕೆ ರೈತರು ಹೋಗಾಕ ಭಾಳ ಭಯ ಪಡತ್ತಾರ. ಮೂರು ದಿನದಿಂದನೂ ದನಗಳು ಹೊರಗೆ ಕಟ್ಟಕ್ಕಾಗತ್ತಿಲ್ಲ. ಎರಡು ನಾಯಿಗಳನ್ನು ತಿಂದಿದೆ. ಒಂದು ನಾಯಿನ ಪ್ರತ್ಯಕ್ಷವಾಗಿ ರೈತರು ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಿಗೆ ಫೋನ್ ಮಾಡಿ ತಿಳಿಸಿದ್ದಾರೆ. ಇನ್ನೊಂದು ನಾಯಿ ಕಾಣ ಕಾಣೆಯಾಗಿದೆ. ಅದು ಅದರಿಂದ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಬೇಗನೆ ಒಂದು ಸೂಕ್ತ ಕ್ರಮಗಳನ್ನು ತಗೋಬೇಕು. ಯಾಕಂತಂದ್ರೆ ರೈತರು ಹೊಲಕ್ಕೆ ಹೋಗಕ್ಕಾಗತ್ತಿಲ್ಲ, ದನಗಳು ಹೊರಗೆ ಕಟ್ಟಕ್ಕಾಗತ್ತಿಲ್ಲ. ಹಾಗಾಗಿ ಆದಷ್ಟು ಬೇಗನೆ ತಮ್ಗೆ ತಮಗೆ ವಿನಂತಿಸಿಕೊಳ್ಳೋದೇನೆಂದ್ರೆ ಇದೊಂದು ಬಗೆಹರಿಸ್ಕೊಡ್ಬೇಕು, ಚಿರತೆನ ಹಿಡಿದು ಬಗೆಹರಿಸ್ಕೊಡ್ಬೇಕು ಅಂತ ಕೇಳ್ಕೊತೇವೆ.
ಹೌದು ರೀ, ಭಾಳ ಭಯ ಆಗೈತೆ ರೀ ನಮ್ಗೆ. ಅಲ್ಲಿ ಈಗ ಒಂದು ಈಗ ಮನೆ ಬಿಟ್ಟು ಹೋಗ್ಲಂಗ ನಮಗೆ ಭಯ ಭಾಳ ಬಂದೈತಿ ಈಗ. ಈಗ ನಮ್ಗೆ ಚಿರತೆ ನಿನ್ನೆ ಈಗ ಮೂರು ದಿವ್ಸದ ಹಿಂದೂ ಬಂದೈತೆ ರೀ, ಒಂದು ನಾಯಿ ತಿಂದೋಗೈತಿ. ಮಾದೇವಪ್ಪ ಈರಪ್ಪ ದೇಸಾಯಿ ಅವ್ರದ್ದು. ನಮ್ಗೆ ಮುಂದೆ ಇವತ್ತೂ ಭೇಟಿ ಆಗೈತೆ ರೀ ಅದು. ಹೀಗಾಗಿ ನಾವು ಭಾಳ ಭಯವಂತರಾಗ್ಬಿಟ್ಟೇವೆ ರೀ, ಮನೆ ಬಿಟ್ಟು ಹೊರಗೆ ಹೋಗ್ಲಂತ.
ನೀವು ನೋಡ್ರಿ.
ಹೌದು ರೀ, ಹೋದ ಬರ್ರಿ ನೋಡಿದ್ವಿ ರೀ, ಈಗಲೂ ನೋಡಿ ಅಂದ್ರೆ ಇವತ್ತು ತನಕ ಮುಖಾಂತರ ನೋಡಿ ಬಿಡ್ರಿ. ಮತ್ತು ಅದು ಹೆಜ್ಜೆ ಎನ್ಕಿ ಗುರ್ತಾಕವ್ರಿ ನಮ್ಗೆ.
ಏನಾದರೂ ಹಾನಿ ಮಾಡೈತಿ?
ಹಾನಿ ಮತ್ತು ಈಗ ಮೂರು ದಿವಸದ ಹಿಂದೆ ನಾಯಿ ತಿಂದೋಗೈತೆ ರೀ.
ನಾಯಿನ?
ಹ್ಞೂ ರೀ.
ಎಲ್ಲಿ ಎಲ್ಲಿ ಯಾವ ಜಾಗ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.